ಹಾಯ್ ಎಲ್ಲೋ ಎಲ್ಲರೂ ಹೇಗಿದ್ದೀರಾ ಗೈಸ್? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಸಲ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾವು ಇವತ್ತು ನಮ್ಮ ಊರಿಗೆ ಬಂದಿದ್ದೀವಿ. ಇವತ್ತಿನ ದಿನ ಹೇಗೆ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ ಗೈಸ್. ಇವತ್ತು ನಮ್ಮ ಹಳ್ಳಿ Life ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಇವತ್ತು ಬೆಳಗ್ಗೆ ಐದೂವರೆಗೆ ಎದ್ದು ನೀರು ಬಿಟ್ಟಿದ್ರು. ಬೆಳ ಬೆಳಗ್ಗೆನೆ ಎಲ್ಲ ಎಲ್ಲ ಕಸ ಹೊಡೆದ್ಬಿಟ್ಟು ಬಾಗಿಲಿಗೆ ನೀರು ಹಾಕೋಣ ಅಂತ ನೀರು ಹಾಕಿ ಎಲ್ಲ ರಂಗೋಲಿ ಬಿಡ್ತಾಯಿದ್ದೀನಿ. ಬೆಂಗಳೂರು ಆ ಥರ ಸಿಟಿ ಒಳಗಡೆ ಆದರೆ ನಾವು ಇಷ್ಟೊತ್ತಾದ್ರು ಎದ್ದೊಳೋದೆಲ್ಲ ತುಂಬಾ ಚೆನ್ನಾಗಿ ಅನಿಸುತ್ತೆ ಹಳ್ಳಿ ಒಳಗಡೆ. ಇವತ್ತು ತುಂಬಾ ಕೆಲಸ ಇದೆ, ಎಲ್ಲ ಬೇಗ ಬೇಗ ಮುಗಿಸೋಣ ಅಂತ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಮತ್ತು ಹೊರಗಡೆ ಕೆಲಸ ಎಲ್ಲ ಮುಗೀತು. ಮತ್ತು ಒಳಗಡೆ ಎಲ್ಲ ಅಡುಗೆ ಮಾಡಬೇಕಲ್ಲ, ಎಲ್ಲ ತಯಾರಿ ಮಾಡ್ಕೋಬೇಕು. ಇವತ್ತು ಒಳಗಡೆ ಎಲ್ಲ ಅಡುಗೆ ಮಾಡೋ ರೀತಿ ಎಲ್ಲ ತೋರಿಸ್ಕೊಡ್ತೀನಿ, ನೋಡೋಣ. ಎಲ್ಲ ಮಿಸ್ ಮಾಡ್ದಂಗೆ ನೋಡಿ ಗೈಸ್, ತುಂಬಾ ಚೆನ್ನಾಗಿರುತ್ತೆ ಹಳ್ಳಿ ಜೀವನ. ಇವತ್ತು ಎಲ್ಲರಿಗೂ ಅಡುಗೆನೇ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಯಾರಿಗೂ ತಿಂಡಿ ಬೇಡ ಅಂತ ಹೇಳಿದ್ದಾರೆ. ಇವತ್ತು ಬೆಳಗ್ಗೆನೇ ಎಲ್ಲ ಮಸ್ಕಾಯಿ ಮಾಡೋಕ್ಕೆ ಸಾಂಬಾರೆಲ್ಲ ರೆಡಿಯಾಗಿದೆ. ಎಲ್ಲ ಮಸ್ತ್ಬಿಟ್ಟು ಎಲ್ಲ ಇದು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಸಾಂಬಾರು ಮಸಿಯೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಎಲ್ಲ ತೆಗೆದ್ಬಿಟ್ಟು ಸಾಂಬಾರೆಲ್ಲ ಮಸಿತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಸಿಬೇಕು, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಸಿತಾ ಇದ್ದರೆ. ಸಾಂಬಾರು ಮಸಿತಾರೆ ಹೊಟ್ಟೆ ಹಸಿವು ತುಂಬಾ ಆಗ್ತಿತ್ತು, ಫ್ಲೇವರ್ ಹೋಗ್ತಾರೆ, ಯಾವಾಗ ಊಟ ಮಾಡೋಣ ಯಾವಾಗ ಅನ್ನಿಸ್ತಿತ್ತು. ಮತ್ತು ಎಲ್ಲ ಸಾಂಬಾರು ಒಗ್ಗರಣೆಗೆ ಹಾಕೋಕ್ಕೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕ್ಬಿಟ್ಟು ಎಲ್ಲ ಒಗ್ಗರಣೆಗೆ ಹಾಕಿದ್ದಾಯಿತು. ಎಲ್ಲ ಮಿಕ್ಸ್ ಮಾಡಿ ಮತ್ತು ಮುದ್ದೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ಮಾಡಿದ್ದಾಯಿತು, ಎಲ್ಲ ಮಿಕ್ಸ್ ಮಾಡ್ಕೊಂಡು ಮುದ್ದೆ ಕಟ್ಟೋಣ ಅಂತ ಕಟ್ತಾಯಿದ್ದೀನಿ. ಮುದ್ದೆ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಇಲ್ದಂಗೆ ಈ ರೀತಿ ಎಲ್ಲ ಕಟ್ಕೊಂಡು ಎಲ್ಲ ಚೆನ್ನಾಗಿ ಮುದ್ದೆ ಬರುತ್ತೆ. ಆಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಮುದ್ದೆ ಮುದ್ದೆ ಮಾಡಿದ್ದಾಯಿತು. ಮತ್ತು ಸ್ವಲ್ಪ ಬಟ್ಟೆ ಇದ್ವು ಎಲ್ಲ ವಾಶ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಏನಪ್ಪ ಇಷ್ಟೊಂದು ಬಟ್ಟೆ ಇದಾವಂತ ಎಲ್ಲ ಶಾಕ್ ಆಗ್ತಿರ್ಬೋದು. ನನಗೆ ಮಕ್ಕಳಿರೋದ್ರಿಂದ ಸ್ವಲ್ಪ ಬಟ್ಟೆ ಜಾಸ್ತಿನೇ ಆಗ್ತವೆ, ಅದೇನು ಮಾಮೂಲಿನೇ, ನನಗೆ ದಿವಸ ತೊಳಿತಾನೆ ಇರಬೇಕು. ಈಗ ಬಟ್ಟೆ ವಾಶ್ ಮಾಡಿದ್ದೆಲ್ಲ ಆಯಿತು. ಮತ್ತು ರಾಗಿ ಮಾಡೋಕ್ಕೆ ನಿನ್ನೆನೇ ನಮ್ಮ ಅತ್ತೆ ಒಬ್ರಿಗೆ ಹೇಳಿದ್ರಂತೆ, ನಮ್ಗೆ ಯಾವಾಗೂ ಬರೋರಿಗೆ ಮನೆ ಕೆಲಸ ಮಾಡ್ಕೊಡೋರಿಗೆ, ಅವರು ಇವತ್ತು ಬರ್ತೀವಿ ಅಂತ ಹೇಳಿದ್ರಂತೆ. ಈಗ ಬರ್ತಿದ್ದಾರೆ, ಎಲ್ಲ ರಾಗಿ ಎಲ್ಲ ಹೊರಗೆ ಹಾಕ್ತಿದ್ದಾರೆ. ಈಗ ಬಂದಿದ್ದಾಯ್ತು, ಅವರು ಎಲ್ಲ ರಾಗಿ ಮಾಡೋಕೆ ಕುತ್ಕೊಂಡು ರಾಗಿ ಮಾಡಿಕೊಡ್ತಿದ್ದಾರೆ. ನಮ್ಮ ಮನೇಲಿ ಅಕ್ಕಿ ರಾಗಿ ಆ ಥರ ಎಲ್ಲ ಮಾಡ್ಕೊಡೋದು ಇವರೇನೆ. ಮನೇಲಿ ಏನೇ ಫಂಕ್ಷನ್ ಆದರೂ ಬಂದು ಎಲ್ಲ ಮಾಡಿಕೊಡ್ತಾರೆ ಇವರು. ನಾವು ಇನ್ನು ಬೇರೆಯವ್ರು ಯಾರನ್ನೂ ಕರೆಯಲ್ಲ, ಇವರೇ ಬರೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲ ಕೆಲಸನೂ. ಈಗಿನ ಕಾಲದ ಹೆಣ್ಮಕ್ಳಿಗೆಲ್ಲ ರಾಗಿ ಮಾಡೋಕ್ಕೆ ಬರೋಲ್ಲ, ಇವರೆಲ್ಲ ಮುಂಚೆ ಕಲ್ತಿರೋದ್ರಿಂದ ಪರವಾಗಿಲ್ಲ ನೋಡಿ, ತುಂಬ ಚೆನ್ನಾಗಿ ಮಾಡ್ತಾರೆ. ರಾಗಿ ಮಾಡಿದ್ದೆಲ್ಲ ಮುಗೀತು. ಮತ್ತೆ ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲ ಹೊಲ್ದ ಹತ್ರ ಹೋಗಿದ್ದಾರೆ ಹಾಲು ಕರ್ಕೊಂಬರೋಕ್ಕೆ. ಇವತ್ತು ನಮ್ಮ ಹೊಸ ಹೆಣ್ಗರ ಇದ್ದಿತ್ತಂತೆ. ಇವತ್ತು ನಮ್ಮ ಮನೆಗೆ ಪುಟ್ಟಲಕ್ಷ್ಮಿ ಬಂದಿದ್ದಾಳೆ. ತುಂಬಾ ಚೆನ್ನಾಗೈತೆ ನೋಡಿ, ಎಷ್ಟು ಮುದ್ದಾಗಿದೆ ಗೊತ್ತಾ ಕರ ಅಂತೂ. ನನಗಂತೂ ತುಂಬಾ ಇಷ್ಟ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಹಾಲು ಕುಡ್ಕೊಂಡು ಹೆಂಗಿದೆ. ಅತ್ತೆ ಮಾವ ಅಂತ ಹೇಳಿದ್ನಲ್ಲ, ಅವ್ರು ನೋಡಿ ಹಾಲು ಕರಿತಿದ್ದಾರೆ. ಸ್ವಲ್ಪ ಎರಡು ಹಸ ಇರೋದ್ರಿಂದ ಇಬ್ಬರು ಹಾಲು ಕರಿತಿದ್ದಾರೆ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಅವ್ರಿಗೆಲ್ಲ thank you for watching. Bye bye.